ಶುಭಾಶಯಗಳನ್ನ ಹೇಳುತ್ತಾ ಎಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಭಾರತ ಜನನಿಯ ತನುಜಾತೆ.
ಇದು ಬಹಳ ಮಹತ್ವದ ದಿನ. ಇದು ನಮ್ಮ ಆರಕ್ಷಕ ಸಿಬ್ಬಂದಿ ವರ್ಗದವರೇ, ಹೋಂಗಾರ್ಡ್ನವರೇ.
ದಯವಿಟ್ಟು ನಾನು ಬಂದ್ರೆ.
ರಮಣಯ್ಯ ಕಿಡಿಗೇರಿ ಹೇಳುತ್ತಾ ಎಲ್ಲರ ಪರವಾಗಿ ಆತ್ಮೀಯ
ಬರ್ತಾರೆ. ಹಾಂ, okay. You should appear to parade, sir. Parade is ready for inspection, sir.
Permission granted for parade.
Sure. I seek permission to march up the parade, sir.
ಧ್ವಜಾರೋಹಣ.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ಬಂಗಾ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗಾ. ತವ ಶುಭ ನಾಮೇ ಜಾಗೆ, ತವ ಶುಭಾಶಿಷ ಮಾಗೆ, ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ. ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ ನಿನ್ನಯ ಕೊರಳಿನ ಮಾಲೆ ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಚೆನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುದನವು. ಕಷ್ಟದೊಳನ್ನವೆಲ್ಲ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಲೋಕದಳೆನೆ ನಡೆಯುತ್ತಲಿರಲಿ ತನ್ನಿ ಕಾರ್ಯವ ಬಿಡಲೆಂದು. ರಾಜ್ಯಗಳು ದಿಸಲಿ ರಾಜ್ಯಗಳಲ್ಲಿ ಅಲ್ಲಿ ಹಾರಲಿ ಕರ್ತವ್ಯ ಮುಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಪ್ರಕಾಶಿಸಲಿ. ನೇಗಿಲ ಪುರಗಳ ಕಡಗಿದ ಕರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ, ನೇಗಿಲ ಮೇಲೆ ನಿಂತಿದ ಧರ್ಮ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಂಬಿ ನಾಗರಿಕತೆ ಸಿರಿ ಮಣ್ಣುಡಿ ನೇಗಿಲ ಆಶ್ರಯದಿ. ನೇಗಿಲ ಹಿಡಿದ ಕೈಯ ಜಾಗದಿ ದೊರೆಗಳು ದರ್ಪಗಳಾಡಿದರು. ನೇಗಿಲ ಕೊಳಗಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು, ಶಿಲ್ಪಿಗಳೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
Right turn. Prayer. Please by the left. Quick march.
ಈ ಒಂದು ಸ್ವಾತಂತ್ರ್ಯ
Eyes right.
ಧ್ವಜ ವಂದನೆಯನ್ನ ಅರ್ಪಿಸುತ್ತಾ ಮುಂದೆ ಸಾಗ್ತಾ ಇದ್ದಾರೆ. ಅದೇ ರೀತಿ
Right. Eyes
ಫಾರೆಸ್ಟ್ ಇಲಾಖೆಯವರು ವೇದಿಕೆಯ ಮುಂಭಾಗದಲ್ಲಿ ಧ್ವಜಕ್ಕೆ ವಂದನೆಯನ್ನ ಸಲ್ಲಿಸಿ ತೆರಳ್ತಾ ಇದ್ದಾರೆ. ಅದೇ ರೀತಿ ಗೃಹ ರಕ್ಷಕ ದಳದವರು ಸಹ ವೇದಿಕೆಯ ಮುಂಭಾಗದಲ್ಲಿ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು. ಪೌರ ಕಾರ್ಮಿಕರು ಅವರು ಸಹ ವೇದಿಕೆಯ ಮುಂಭಾಗ ಇರ್ತಕ್ಕಂಥದ್ದು. ವಿವೇಕಾನಂದ ಶಾಲೆಯ ಸ್ಕೌಟ್ಸ್ ವಿದ್ಯಾರ್ಥಿಗಳು ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ಗೈಡ್ಸ್ ವಿವೇಕಾನಂದ ಶಾಲೆಯ ಮಕ್ಕಳು ಅವರು ಸಹ ಧ್ವಜ ವಂದಕ್ಕಂಥದ್ದು.
ಸುಕುಮಾರ್ ಸ್ವಲ್ಪ ಮುಂದೆ ತಗೊಳ್ಳಿ.
ಅರುಣೋದಯ
ಸುಕುಮಾರ್ ಹಂಗೆ ಬಂದು ನಿಂತ್ಕೊಳ್ರಪ್ಪ. ಇಲ್ಲ ಇಲ್ಲ.
ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ತೆರಳ್ತಾ ಇರ್ತಕ್ಕಂತಹ ತಂಡ. NEPS ಶಾಲೆಯ ವಿದ್ಯಾರ್ಥಿಗಳು ಗಣೇಶ್ ತಂಡದ ನಾಯಕ ಧ್ವಜ ವಂದನೆಯನ್ನ ಸಲ್ಲಿಸಿ ಮುಂದೆ ತೆರಳ್ತಾ ಇರ್ತಕ್ಕಂಥದ್ದು. ಅಲ್ಲಿ ಮುಂದೆ ಮೂವ್ ಆಗ್ಬೇಕು ಗಿರೀಶ್, ಬೇಗ ಬೇಗ ಮೂವ್ ಮಾಡಿಸಿ ಬ್ಯಾಂಡ್. ಧ್ವಜವಂದನೆಯನ್ನ ಸಲ್ಲಿಸಿ ವೇದಿಕೆಯ ಮುಂಭಾಗದಲ್ಲಿ ಇರ್ತಕ್ಕಂತಹ ತಂಡ. ಧ್ವಜ ವಂದನೆಯನ್ನ ಸಲ್ಲಿಸಿ ತೆರಳ್ತಾ ಇರ್ತಕ್ಕಂತಹ ತಂಡ. ಪ್ರಹರ್ಷಿತ ಋತಿಕಾ ಶಾಲೆಯ ವಿದ್ಯಾರ್ಥಿಗಳು ಸಿಫಾನ್ ತಂಡದೊಂದಿಗೆ ಕೇಂಬ್ರಿಡ್ಜ್ ಪಬ್ಲಿಕ್ ಸ್ಕೂಲ್ ತಂಡದೊಂದಿಗೆ ವೇದಿಕೆಯ ಮುಂಭಾಗದಲ್ಲಿ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಜ್ಞಾನದೇಗುಲ ಶಾಲೆಯ ವಿದ್ಯಾರ್ಥಿಗಳು ಪೇಪೆ ಶಾಲೆ ಹಂಸವೇಣಿ ತಂಡದೊಂದಿಗೆ ತೆರಳ್ತಾ ಇರ್ತಕ್ಕಂತಹ ತಂಡ.
ಶಾಸಕರ ಮಾದರಿ ಶಾಲೆ ಅನಿಶಾ ತಂಡದೊಂದಿಗೆ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಯಶೋದಮ್ಮ ನಾಗತಿ ಶಾಲೆ ಶ್ರೇಯಸ್ ತಂಡದೊಂದಿಗೆ ಸ್ವಲ್ಪ ಗ್ಯಾಪಲ್ಲಿ ಹೋಗು. GBJC Dilip ತಂಡದೊಂದಿಗೆ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ರಮ್ಯಾ ತಂಡದೊಂದಿಗೆ ಸಾಯಿ ಇಂಟರ್ನ್ಯಾಷನಲ್ ತರುಣ್ ಆರಾಧನಾ ಶಾಲೆಯ ಧನುಷ್ ತಂಡದೊಂದಿಗೆ ಧ್ವಜವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಎಲ್ಲರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಅಭಿನಂದನೆಯನ್ನು ಸಲ್ಲಿಸ್ತಾ.
ವೇದಿಕೆಗೆ ಆಗಮಿಸಿದಂಥ, ಅಧ್ಯಕ್ಷತೆಯನ್ನು ವಹಿಸಿದಂಥ ಶ್ರೀ ಶ್ರೀನಿವಾಸ ಸರ್ ರವರಿಗೆ ಆಡಳಿತ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆಯೇ ಪುರಸಭೆಯ ಅಧ್ಯಕ್ಷರು ವಸಂತ್ ಕುಮಾರ್ ಅವರಿಗೂ ಆಡಳಿತ ಪರವಾಗಿ ಸ್ವಾಗತವನ್ನು ನಾನು ಕೋರುತ್ತೇನೆ. ಅದೇ ರೀತಿ ಉಪಾಧ್ಯಕ್ಷರವರಿಗೂ ಸ್ವಾಗತವನ್ನು ನಾನು ಕೋರುತ್ತೇನೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಸ್ವಾತಂತ್ರ್ಯ ದಿನಾಚರಣೆ ಭಾರತಕ್ಕೆ ಬಹಳ ಮಹತ್ವದ ದಿನ. ಇದು ಬ್ರಿಟಿಷ್ ಆಳ್ವಿಕೆಯಿಂದ ಭಾರತಕ್ಕೆ ಸ್ವಾತಂತ್ರ್ಯ ದೊರೆತ ದಿನವನ್ನು ನೆನಪಿಸುತ್ತದೆ. ಈ ದಿನವನ್ನು ಭಾರತೀಯರು ಬಹಳ ಸಂಭ್ರಮದಿಂದ ಆಚರಿಸುತ್ತಾರೆ. ದೇಶಭಕ್ತಿ ಮತ್ತು ತ್ಯಾಗದ ಸಂಕೇತವಾಗಿ ಈ ದಿನವನ್ನು ಆಚರಿಸಲಾಗುತ್ತದೆ. ಆಗಸ್ಟ್ 15, 1947ರಂದು ಭಾರತವು ಬ್ರಿಟಿಷ್ ಆಳ್ವಿಕೆಯಿಂದ ಸ್ವಾತಂತ್ರ್ಯ ಪಡೆಯಿತು. ಈ ದಿನವು ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಎಲ್ಲ ಮಹನೀಯರ ತ್ಯಾಗ ಮತ್ತು ಬಲಿದಾನವನ್ನು ನೆನಪಿಸುತ್ತದೆ. ಸ್ವಾತಂತ್ರ್ಯ ದಿನಾಚರಣೆಯು ಭಾರತೀಯರಿಗೆ ಬಹಳ ಮುಖ್ಯವಾದ ದಿನವಾಗಿದೆ. ಇದು ನಮ್ಮ ದೇಶದ ಇತಿಹಾಸ, ಸ್ವಾತಂತ್ರ್ಯ ಹೋರಾಟ ಮತ್ತು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ನೆನಪಿಸುತ್ತದೆ. ಸ್ವಾತಂತ್ರ್ಯ ದಿನಾಚರಣೆಯ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಎತ್ತಿ ಹಿಡಿಯುತ್ತದೆ. ಈ ದಿನವು ಭಾರತದ ಭವಿಷ್ಯದ ಬಗ್ಗೆ ಆಶಾವಾದ ಮತ್ತು ಭರವಸೆಗಳನ್ನು ಮೂಡಿಸುತ್ತದೆ. ಸ್ವಾತಂತ್ರ್ಯದ ನಂತರ ಭಾರತವು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಹಾಗೂ ಇನ್ನೂ ಹಲವಾರು ಕ್ಷೇತ್ರಗಳಲ್ಲಿ ಗಮನಾರ್ಹ ಪ್ರಗತಿ ಸಾಧಿಸಿದೆ. ವಿಶೇಷವಾಗಿ ಬಾಹ್ಯಾಕಾಶ ಸಂಶೋಧನೆ, ಮಾಹಿತಿ ತಂತ್ರಜ್ಞಾನ ಮತ್ತು ಇತರೆ ಹಲವು ಕ್ಷೇತ್ರಗಳಲ್ಲಿ ಭಾರತವು ಜಾಗತಿಕ.
ದಂಡಾಧಿಕಾರಿಗಳಾದಂಥ ವಿಶ್ವಜಿತ್ ನೇತರವರೇ, ಮುಖ್ಯ ಅಧಿಕಾರಿಗಳಾದಂಥ ವಿಜಯ್ ಕುಮಾರ್ ಅವರೇ, ಉಪಾಧ್ಯಕ್ಷರಾದಂಥ ಪಾರ್ವತಮ್ಮನವರೇ, ಹಾಗೆ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನಮ್ಮ ಆರಕ್ಷಕ ಸಿಬ್ಬಂದಿ ವರ್ಗದವರೇ, ಹೋಮ್ ಗಾರ್ಡ್ಸ್ ಅವರೇ, ಹಾಗೂ ಅಗ್ನಿಶಾಮಕ ದಳದವರೇ, ಎಲ್ಲ ಶಾಲಾ ಶಿಕ್ಷಕರೇ, ಶಾಲಾ ಮಕ್ಕಳೇ, ಹಾಗೂ ನಮ್ಮ ಪೌರ ಕಾರ್ಮಿಕರೇ ಹಾಗೂ ಪತ್ರಿಕೆ ಮಾಧ್ಯಮದವರೇ, ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಯಶಸ್ವಿಯಾಗಿ ಮತ್ತು ಶಾಂತಿಯಾಗಿ ನಡೆಸಿಕೊಡ್ತಿರುವಂಥ ನಮ್ಮ ಆರೋಗ್ಯ ಇಲಾಖೆ ಇರ್ಬೋದು, ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು, ಹಾಗೂ ನಮ್ಮ ತಾಲೂಕು ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತಿ, ನಮ್ಮ PWD ಹಾಗೂ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಸಾರ್ವಜನಿಕರು ಸಹಕರಿಸೋದ್ರಿಂದ ನಮ್ಮ ಅಭಿವೃದ್ಧಿಗೂ ಕೂಡ ಅತಿ ಹೆಚ್ಚಿನ ಇದರಲ್ಲಿ ಸಹಕರಿಸ್ತಿರೋದ್ರಿಂದ ಈ ರೀತಿ ಸಂತೋಷವಾಗಿ ಈ ಕಾರ್ಯಕ್ರಮಗಳು ಈಡೇರುತ್ತಿರೋದ್ರಿಂದ ಮತ್ತೊಮ್ಮೆ ನಾನು 79ನೇ ಸ್ವತಂತ್ರ ದಿನಾಚರಣೆಯನ್ನು ಸ್ವಾಗತವನ್ನು ಹೇಳುತ್ತಾ, ಹಾಗೆ ನಮ್ಮ ನಾಯಕರಾದಂಥ ಜನಪರ, ದಲಿತರ ಪರ ಹಾಗೂ ಬಡವರ ಪರವಾಗಿ ನಿಂತಿರ್ತಕ್ಕಂಥ ಮಾಜಿ ಪುರಸಭಾ ಅಧ್ಯಕ್ಷರಾದಂಥ ನರೇಂದ್ರ ಅವರು ಕೂಡ ಈ ಕಾರ್ಯಕ್ರಮದಾಗಿದ್ದಾರೆ. ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ ಮತ್ತೊಮ್ಮೆ 79ನೇ ಸ್ವತಂತ್ರ ದಿನಾಚರಣೆಗಳ ಶುಭಾಶಯ ಹೇಳುತ್ತಾ, ಮತ್ತೆ ಮುಂದೆ ಬರ್ತಕ್ಕಂಥ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ನಿಮ್ಮ ಎಲ್ಲ ಕುಟುಂಬ ವರ್ಗದವರಿಗೂ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನಾಡಿದ ಅವಕಾಶ ಕೊಟ್ಟಂತ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಗಾಂಧಿ, ನೆಹರು, ಅಂಬೇಡ್ಕರ್, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಆಜಾದ್ ಮುಂತಾದ ದಿನ. ಇದರಲ್ಲಿ ಹಲವಾರು ಜನ ಸ್ವತಂತ್ರಕ್ಕೋಸ್ಕರ ತಮ್ಮ ಬಲಿದಾನವನ್ನ ಕರ್ತವ್ಯ ಇವೆಲ್ಲ ನಿಲ್ಲಿಸ್ಕೊಳ್ತಕ್ಕಂಥದ್ದು, ಅವರಿಗೆ ಗೌರವ ಸಮರ್ಪಣೆ ಮಾಡತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತೆಲ್ಲ ಮಾಡ್ತಾ ಇದ್ದೇವೆ. ನಮ್ಮ ಸ್ವತಂತ್ರ 347 ವರ್ಷಗಳ ಕಾಲ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು.
ಅನೇಕ ಜನ ವರ್ಷದಿಂದ ಹೋರಾಟವನ್ನ ಮಾಡ್ಕೊಂಡು ಮಹಾರಾಜ ಹೋರಾಟ ಮಾಡ್ಕೊಂಡು ಬಂದಿದ್ರು. ಕೊನೆಗೆ ಮಹಾತ್ಮ ಗಾಂಧೀಜಿಯವರ ಏನು ಎಲ್ಲರೂ ನೋಡಿದ್ರು, ಎಲ್ಲ ಹೋರಾಟ ಮಾಡ್ಕೊಂಡು ಸತ್ತು ಹೋಗಿದ್ದು ನೋಡಿದ್ರು. ಆದ್ರೆ ಅದಕ್ಕೋಸ್ಕರ ಇವತ್ತು ಶಾಂತಿ ಮತ್ತು ಹೋರಾಟದಿಂದ ಯಾವುದೇ ಯುದ್ಧ ಮಾಡದಲೆ ಗಾಂಧೀಜಿಯವರ ನೇತೃತ್ವದಲ್ಲಿ ಇವತ್ತು ನಮ್ಮೆಲ್ಲರಿಗೂ ಸ್ವತಂತ್ರ ಸಿಕ್ಕಿದೆ. ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆ, ಹಲವಾರು ಭಾಷೆ, ಹಲವಾರು ಆಚರಣೆ ವಿಚಾರಣೆಗಳು, ಒಂದೊಂದು ಪ್ರಾಂತ್ಯಕ್ಕೂ ಒಂದೊಂದು ಭಾಷೆಗಳು, ಇಡೀ ದೇಶಕ್ಕೆ ಒಂದೇ ಭಾಷೆ, ಮತ್ತೆ ಆಚರಣೆ ವಿಚಾರಣೆಗಳು ಬೇರೆ. ಆದ್ರೆ ನಮ್ಮ ಸಂವಿಧಾನ ಯೂನಿಟಿ ಅಂಡ್ ಡೈವರ್ಸಿಟಿ ಎಲ್ಲದರಲ್ಲೂ ಕೂಡ ಒಂದು ದೊಡ್ಡ ದೇಶದಲ್ಲಿ, ಪ್ರಪಂಚದಲ್ಲಿ ಒಂದು ದೊಡ್ಡ ಆರ್ಥಿಕ ಸಾಧಿಸತಕ್ಕಂಥ ದೇಶ. 142 ಕೋಟಿ ಜನಸಂಖ್ಯೆ ಹೊಂದಿರತಕ್ಕಂಥ ದೇಶ ಇವತ್ತು ಭಾರತದಲ್ಲಿ, ದೇಶದಲ್ಲಿ ಒಂದು ಆರ್ಥಿಕತೆಯಲ್ಲಿ ಮುನ್ನಡೆದಿರ್ತಕ್ಕಂಥ ನಮ್ಮ ದೇಶ. ಇವತ್ತು ನಮ್ಮ ಸಂಗೊಳ್ಳಿ ರಾಯಣ್ಣರು ಹುಟ್ಟಿದ ದಿನ, ಅವರು ಕೂಡ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂತ ಒಬ್ಬ ಧೀರ ಯೋಧ. ಅವರು ಬ್ರಿಟಿಷರವ್ರನ್ನ ಇವತ್ತು ಅವರನ್ನ ನೇಣಿ ಹಾಕಿದಂತಹ ದಿನ ಕೂಡ, ಅವ್ರು ನೇಣಿ ಹಾಕಿದ್ರು ಕೂಡ ಅವರನ್ನ. ಇವತ್ತು ಅಂಥದ್ದೆಲ್ಲ ಕಂಡು ಇವತ್ತು ಇವೆಲ್ಲ ನೋಡಿದ್ದೇವೆ. ಸಂಗೊಳ್ಳಿ ರಾಯಣ್ಣ ಕೂಡ ನಾವು ಇವತ್ತು ನೆನೆಸಬೇಕಾದ ನಮ್ಮೆಲ್ಲರ ಕರ್ತವ್ಯ. ಸ್ವತಂತ್ರ ಹೋರಾಟದಲ್ಲಿ ನಮ್ಮ ತರೀಕೆರೆ ಅನೇಕ ಜನ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಅಂಜಿ ಶಿವಣ್ಣ ಇರ್ಬೋದು, ಅಜ್ಜಂಪುರದ ಸುಬ್ರಹ್ಮಣ್ಯ ಶೆಟ್ಟಿ ಇರ್ಬೋದು, ಸತ್ಯನಾರಾಯಣ ಶೆಟ್ಟಿ ಇರ್ಬೋದು, ಅನೇಕ ಜನ ನಮ್ಮ ಕ್ಷೇತ್ರದವರು ಹೋರಾಟವನ್ನ ಮಾಡಿರತಕ್ಕಂಥದ್ದು ನಾವೆಲ್ಲ ನೋಡಿದ್ದೇವೆ. ಇವನ್ನೆಲ್ಲ ನೆನೆಸ್ಕೊಳ್ಬೇಕಾದ್ರೆ ನಮ್ಮೆಲ್ಲರ ಕರ್ತವ್ಯ ಕೂಡ ಆಗಿದೆ. ಇವತ್ತು ತುಂಬಾ ವಿದ್ಯಾರ್ಥಿಗಳು ಸೇರಿದ್ದೀರಿ. ನೀವು ಕೂಡ ಜನ, ನಿಮ್ಮ ತಂದೆ ತಾಯಿಗಳು ಶಾಲೆ ಕಳಿಸಿ ಒಳ್ಳೆ ವಿದ್ಯಾವಂತರಾಗಬೇಕು, ಸತ್ಪ್ರಜೆಗಳಾಗಬೇಕು ಅಂತ ಹೇಳ್ಬಿಟ್ಟು ನೀವೆಲ್ಲರೂ ಕೂಡ ಯಾರಲ್ಲೂ ಕೂಡ ಕಡಿಮೆ ಹೆಚ್ಚು ಇಲ್ಲ. ನೀವೆಷ್ಟು ಶ್ರಮ ಪಡ್ತೀರೋ ಅಷ್ಟು ನಿಮಗೆ ಪ್ರತಿಫಲ ಸಿಗ್ತದೆ. ಇವತ್ತು SSLC fail ಆದವರು, PUC fail ಆದವರು, ಡಿಗ್ರಿಯಲ್ಲಿ 4ನೇ ದರ್ಜೆ ಬಂದಿರತಕ್ಕಂಥವ್ರು IAS ಅಧಿಕಾರಿಗಳಾಗಿದ್ದಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾನು ವೀಕ್ ಇದ್ದೀನಿ, ನಾನು ಓದಕ್ಕೆ ಶಕ್ತಿ ಇಲ್ಲ ಅಥವಾ ಬಡವ, ಫೆಸಿಲಿಟೀಸ್ ಇಲ್ಲ ಅನ್ನತಕ್ಕಂಥ ಮಾತುಗಳನ್ನು ನಾವು ಹೇಳಬಾರ್ದು. ಅಬ್ದುಲ್ ಕಲಾಂ ಅವರು ಎಷ್ಟು ಕಷ್ಟಪಟ್ಟು ಓದಿದ್ದಾರೆ ನಿಮ್ಗೆಲ್ಲ ಗೊತ್ತು. ನದಿಯಲ್ಲಿ ಕೆಲವು ಕಡೆ ಈಜ್ಕೊಂಡು ಹೋಗಿದ್ದಾರೆ, ಕರೆಂಟ್ ಇರಲಿಲ್ಲ. ಆ ಪರಿಸ್ಥಿತಿಯಲ್ಲಿ ಇವತ್ತು ದೇಶ ಮೆಚ್ಚುವಂತ ವ್ಯಕ್ತಿ ಮತ್ತು ಒಬ್ಬ ವಿಜ್ಞಾನಿ ರಾಷ್ಟ್ರಪತಿಯಾಗಿ ಕೆಲಸ ಮಾಡಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರು ಕೂಡ ನಾವೆಲ್ಲ ನೋಡಿದ್ದೇವೆ, ಒಂದು ದೀಪದ ಕೆಳಗಡೆ ಕೂತ್ಕೊಂಡು ಓದ್ತಿದ್ದದ್ದು. ಅಂಬೇಡ್ಕರ್ ಬಗ್ಗೆ ನೀವು ಹೇಳಲಿಕ್ಕೆ ರೀತಿ ಇಲ್ಲ. ಅಷ್ಟೊಂದು ಕಷ್ಟಪಟ್ಟು ಇವತ್ತು ಸಂವಿಧಾನವನ್ನು ರಚಿಸಿ ಇವತ್ತೆಲ್ಲ ಏನು ಸಂವಿಧಾನ ನಮಗೆ ಸಿಗ್ಲಿಕ್ಕೆ, ನಮ್ಮೆಲ್ಲರೂ ಸ್ವತಂತ್ರ ಸಿಗ್ಲಿಕ್ಕೆ ಒಳ್ಳೆಯ ಉತ್ತಮವಾದ ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಸಂವಿಧಾನ. ಅವರು ಕೂಡ ಬಹಳ ಕಷ್ಟಪಟ್ಟು ಎಷ್ಟು ದೌರ್ಜನ್ಯವನ್ನು ಸಹಿಸಿಕೊಂಡು ಅನ್ಟಚಬಲ್ ಯಾರು ಅಷ್ಟು ಕಷ್ಟಪಟ್ಟು ಇವತ್ತೆಲ್ಲ ಸಾಧನೆಯನ್ನ ಮಾಡಿದ್ದಾರೆ. ಯಾಕೆ ಹೆಸರುಗಳನ್ನು ಹೇಳ್ತಿದ್ದೀನಿ ಅಂತಂದ್ರೆ, ನೀವು ಕೂಡ ಸಾಧಿಸಬೇಕು. ನಿಮ್ಮ ಜೀವನದ ಸಾಧನೆಯನ್ನು ಮಾಡಿ. ಯಾವುದು ಕೂಡ ಅಸಾಧ್ಯ ಅಲ್ಲ ಮನುಷ್ಯನಿಗೆ. ನಾವು ಇಟ್ಟಂತ ಗುರಿ ದೊಡ್ಡದಾಗಿ ಇರಬೇಕು. ದೊಡ್ಡ ಗುರಿಯನ್ನು ನಾವು ಇಟ್ಕೊಳ್ಳೋದೇ ಸಣ್ಣ ಗುರಿ ಇಟ್ಕೊಂಡ್ರೆ ಅದು ಸಾಧಿಸಿರ್ತಕ್ಕಂಥ. ದೊಡ್ಡ ದೊಡ್ಡ ಗುರಿ ಇಟ್ಕೋಬೇಕು. ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಬರ್ತಕ್ಕಂಥ ಗುರಿಯನ್ನು ಇಟ್ಕೋಬೇಕು. ಆಗ ನಿಮ್ಮ ಜೀವನ ಸಾರ್ಥಕ ಆಗ್ತದೆ. ನೀವು ಯಾರಲ್ಲೂ ಕೂಡ ಅವಲಂಬಿತರಾಗಬಾರದು. ವಿದ್ಯಾರ್ಥಿಗಳು ನಿಮ್ಮ ಕಾಲ ಮೇಲೆ ನೀವು ನಿಲ್ತಿರತಕ್ಕಂಥದ್ದೊಂದು ಧ್ಯೇಯ ಮತ್ತು ನಿಮ್ಮಲ್ಲಿ ಇರಬೇಕಾಗ್ತದೆ ಅನ್ನೋ ಮಾತುಗಳನ್ನು ಹೇಳ್ತಾ, ಇವತ್ತು ಯಾವುದೇ ಎಕ್ಸಾಮ್ಸ್ಗಳು ಕೆಲವರು ಇರ್ತಾರೆ, ಇನ್ನು ಎಕ್ಸಾಮ್ ಬರೆದಿರ್ತಾರೆ, ಸರ್ ನನಗೆ ಕೆಲಸ ಕೊಡ್ಸಿ ಬರ್ತಾರೆ. ಓ ಇನ್ನು ಇಂಟರ್ವ್ಯೂ ಎಕ್ಸಾಮ್ ಬರೀಬೇಕಾದ್ರೆ ಇಲ್ಲ ಸರ್, ಮೊದಲೇ ನನ್ನ ತೀರ್ಮಾನ ಆಗಿರುತ್ತೆ. ಇದೆಲ್ಲ ಸುಳ್ಳು. ದಯವಿಟ್ಟು ನಾನು ಬಂದರಿಗೆಲ್ಲ ಹೇಳ್ತಕ್ಕಂಥದ್ದು, ಸೂರ್ಯ ನೋಡಿದ್ರೆ ಮೊದಲಪ್ಪ 3 ತಿಂಗಳು ಅಷ್ಟು ಖಂಡಿತ 3-4 ತಿಂಗಳು ಶ್ರಮ ಪಟ್ಟರೆ ನಿಮ್ಮ ಜೀವನ ನೀವು ಸುಧಾರಿಸ್ಕೋಬಹುದು, ಒಂದು ಒಳ್ಳೆಯ ಉತ್ತಮ ಜೀವನ ನಡೆಸ್ಬೋದು, ಕೆಲಸ ಸಿಗುತ್ತೆ ಅಂತ ಹೇಳ್ತೀನಿ. ಇವತ್ತು 1000 ಜನ.
SN Bidar. Varalakshmi Dhanalakshmi. ಈ ಮಧ್ಯೆ ಸದ್ವಿದ್ಯಾ ಶಾಲೆಗೆ ಮಾಜಿ ಸೈನಿಕರಾಗಿರ್ತಕ್ಕಂಥ ಶ್ರೀಮತಿ ಸಾಹಿತ್ಯ ಸಮ್ಮೇಳನ 2025 ರಾಜ್ಯ ಯುವ ಶ್ರೀ ಪ್ರಶಸ್ತಿ ಡಾಕ್ಟರ್ KV Vasanth Mudigeri Shrimati Varalakshmi ಆಶಾ ಕಾರ್ಯಕರ್ತೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ MN camp Lakkuvalli, ದಿನಾಂಕ 4/7/2009.